ಹೆಣ್ಣು ಮಕ್ಕಳಿಗೆ ನಾವೆಲ್ಲರೂ ಸೇರಿ ಒಂದು ಉತ್ತಮವಾದಂಥ ಒಂದು ವಾತಾವರಣದಲ್ಲಿ ಊಟ ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ಒಂದು ಆರೋಗ್ಯಯುತವಾದಂಥ ಒಂದು ಊಟವನ್ನು ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ. ನೀವು ದಯವಿಟ್ಟು ಪರ್ಮಿಷನ್ ಕೊಡಿ, ಒಳಗಡೆ ಊಟ ಕೊಡೋದಕ್ಕೆ, ಒಳಗಡೆ ಊಟ ರೆಡಿ ಮಾಡೋದಕ್ಕೆಲ್ಲ ಜಾಗ ಎಲ್ಲ ಇದೆ. ಅದಕ್ಕೆ ಏನೇನು ಬೇಕೋ ವ್ಯವಸ್ಥೆಗಳನ್ನು ನಾವು ಮಾಡ್ಕೊಂಡಿದ್ವಿ. ದಯವಿಟ್ಟು ಒಳಗಡೆ ಊಟ ಕೊಡೋದಕ್ಕೆ ನಮ್ಗೆ ಅವಕಾಶ ಮಾಡಿಕೊಡಿ ಅಂತ ನಾನು ವಿನಯಪೂರ್ವಕವಾಗಿ ತಮ್ಮನ್ನ ಕೇಳ್ತೀನಿ.
ಈ ಮೂಲಕ ಅವ್ರನ್ನ ಭೇಟಿ ಮಾಡಿ ನೀವು ಸ್ವಯಂ ಪ್ರೇರಿತವಾಗಿ ಏನಾದರೂ ಕೇಳಿದ್ದೀರಾ ಸರ್?
ಇಲ್ಲ, ಈಗಾಗಲೇ ನಾವು ಅದನ್ನು ಏನು ಮಾಡಬೇಕು, ಅದು ಹೆಲ್ತ್ ಸಾರಿ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ಬೆಂಗಳೂರಲ್ಲಿ ನಮಗೆ ಅಪ್ಲಿಕೇಶನ್ ಕೊಡೋಕ್ಕೆ ಹೇಳಿದರು, ಅದನ್ನ ಕೊಟ್ಟು ಆಯಿತು. ಅದು ಪ್ರೋಸೆಸ್ ಸಹ ಆಗಿದೆ ಅಂತ ಕೇಳ್ಪಟ್ವಿ. ಬಟ್ ಅದು ಎಲ್ಲಿಗೆ ಬಂತಿದೆ, ನಮ್ಮ ಕಡೆಯಿಂದ ಏನಾದರೂ ಕಾಂಪ್ರಹೆನ್ಸಸ್ ಮಾಡಬೇಕಾ, ಏನಾದರೂ ಹೇಳಿದ್ರೆ ಅದನ್ನ ನಡ್ಕೊಂತೀವಿ ನಾವು. ನಮ್ಗೇನು ಅಪ್ಡೇಟ್ಸ್ ಇಲ್ಲ. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಇದು ತುಂಬ ಎಸೆನ್ಷಿಯಲ್, ತುಂಬ ಬೇಕಾಗಿರುವಂಥ ಕೆಲಸ. ಎಲ್ಲದನ್ನು ಬದಿಗೊಟ್ಟು ಮಕ್ಕಳು ಒಳಗಡೆ ನೆಮ್ಮದಿಯಾಗಿ ಊಟ ಮಾಡಿ ಮಾಡುವಂತಹ ವ್ಯವಸ್ಥೆಯನ್ನ ನಮ್ಮ ಸರ್ಕಾರದ ನಾಯಕರು ಏನಿದ್ದಾರೆ, ಜನಪ್ರತಿನಿಧಿಗಳು ಮಾಡಿಕೊಡ್ಬೇಕು, ಮಾನವೀಯತೆ ಮೆರಿಬೇಕು ಅಂತ ಹೇಳ್ಬಿಟ್ಟು ಈ ಮುಖಾಂತರ ಕೇಳ್ತೀನಿ.
ಸರ್, ನೂತನವಾಗಿ ಏನು ಬಿಜೆಪಿ ಜಿಲ್ಲಾಧ್ಯಕ್ಷರಾಗಿದ್ದರು, ಮುಂದಿನ ಬರುವಂಥ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಗಳಿಗೆ ಪಕ್ಷವನ್ನು ಯಾವ ರೀತಿ ಸಂಘಟನೆ ಮಾಡಿ ಚುನಾವಣೆಯ ಒಂದು ಗೆಲುವಿನ ತಂತ್ರಗಳನ್ನ ರೂಪಿಸ್ತಾ ಇದ್ದಾರೆ?
ಸರ್, ಈಗಾಗಲೇ ನಾವು ಬೇರೆ ಮಟ್ಟದಲ್ಲಿ ಕೆಲಸ ಮಾಡುವಂಥ ವಿವಿಧ ರೂಪುರೇಷೆಗಳನ್ನು ನಾವು ಮಾಡ್ಕೊಂಡಿದ್ವಿ. ನನ್ನ ಈಗೇನು ಕಮಿಟಿ ಇದೆ, ಬಿ ಜೆ ಪಿ ಕಮಿಟಿ ಇಡೀ ಜಿಲ್ಲೆಯಲ್ಲಿ ಆಕ್ಟಿವ್ ಇದೆ. ಸುಮಾರು ತೊಂಬತ್ತು ಪರ್ಸೆಂಟ್ ಅಷ್ಟು ಪದಾಧಿಕಾರಿಗಳು ಈಗಾಗಲೇ ನೇಮಕಗೊಂಡಿದ್ದಾರೆ. ಒಂದಷ್ಟು ಸಣ್ಣ ಬದಲಾವಣೆಗಳಾಗ್ಬೋದು ಬಿಟ್ಟರೆ ಮಿಕ್ಕಿದ ಉಳಿದ ಎಲ್ಲ ಪದಾಧಿಕಾರಿಗಳು ಹಂಗೆ ಮುಂದುವರಿಯುವಂತಹ ಸಾಧ್ಯತೆ ಹೆಚ್ಚಿದೆ. ಮತ್ತು ಯಾರು ಪದಾಧಿಕಾರಿಗಳು ಇರಲಿ ಇಲ್ದಿರೋ ಹೋಗಲಿ, ನನ್ನ ಬಿ ಜೆ ಪಿ ಪಕ್ಷ ಕೇಡರ್ ಬೇಸ್ಡ್ ಪಾರ್ಟಿ ನಂದು. ಸೊ ಪ್ರತಿಯೊಬ್ಬರು ಸಹ ಯಾವುದೇ ಪದವಿ ಇರಲಿ ಇಲ್ದಿರೋ ಹೋಗ್ಲಿ ಕೆಲಸ ಮಾಡುವಂತಹ ಮನಸ್ಥೈರ್ಯ, ಮನಸ್ಸು ಸ್ಥಿತಿ ಇರುವಂಥವ್ರು. ನಾವೀಗಾಗಲೇ ಪ್ರತಿ ಬೂತ್ ಮಟ್ಟದಲ್ಲಿ ಕೆಲಸ ಮಾಡೋದಕ್ಕೆ ಏನೇನು ಬೇಕೋ ರೂಪುರೇಷೆಗಳನ್ನೆಲ್ಲ ಮಾಡ್ಕೊತಾ ಇದೀವಿ, ಅದರಂತೆ ಕೆಲಸ ಮಾಡ್ತೀವಿ. ಜೆಡ್ ಪಿ ಮತ್ತು ಟಿ ಪಿ ಎಸ್ ಮಾತ್ರ ಅಲ್ಲ, ಮುಂದಿನ ಎಲ್ಲ ಚುನಾವಣೆಗಳಲ್ಲೂ ಬಿ ಜೆ ಪಿ ಪಕ್ಷ ಮುಂದೆ ಇರೋ ಥರ.
ಸರ್, ಶಿಡ್ಲಘಟ್ಟ ಕ್ಷೇತ್ರದ ಮಾಜಿ ಶಾಸಕರಾದಂಥ ಮಂಜುನಾಥ್ ಅವರ ಮೊಮ್ಮಗ ಸಂದೀಪ್ ರೆಡ್ಡಿ ಅವರು ಎರಡೇ ವಾರದಲ್ಲಿ ನೂತನ ಜಿಲ್ಲಾಧ್ಯಕ್ಷರು ಬದಲಾವಣೆ ಆಗ್ತಾರೆ ಮತ್ತೆ ನಮ್ಮ ಹೆಸರನ್ನ ದುರ್ಬಳಕೆ ಮಾಡ್ಕೋತಿದ್ದಾರೆ ಅಂತ ನಿನ್ನೆ ಗಂಭೀರ ಆರೋಪ ಮಾಡಿದ್ರು ಸರ್ ಇದರಲ್ಲಿ ಪ್ರೆಸ್ ಮೀಟ್ ಅಲ್ಲಿ.
ಪಾಪ ನಂಗೆ ಅವ್ರು ಯಾರು ಅಂತ ಗೊತ್ತಿಲ್ಲ. ಅವ್ರ ಬಗ್ಗೆ ನನಗೆ ನಿಜಕ್ಕೂ ಒಂದು ಸಿಂಪತಿ ಇದೆ. ಯಾಕಂತಂದರೆ ಅವರು ನಮ್ಮ ಪಕ್ಷದವರು ಅಲ್ಲ. ನಾನು ಆಮೇಲೆ ವಿಚಾರ ಮಾಡಿದೆ, ಯಾರು ಏನೋ ದೊಡ್ಡವ್ರು ಇರ್ಬೋದು ಅಂತ. ಅವ್ರು ಎಷ್ಟು ದೊಡ್ಡವ್ರು ಏನು ಅಂತ ಗೊತ್ತಿಲ್ಲ. ಬಟ್ ನನ್ನ ಪಾರ್ಟಿನಲ್ಲಿ ನಾನು ಮೊನ್ನೆ ಕೂಡ ಹೇಳಿದೆ, ಯಾರಾದರೂ ಹಿರಿಯರಿದ್ದು ಬುದ್ಧಿವಂತರಿದ್ದರೆ ಎಲ್ಲರಿಂದನೂ ಕೆಲಸ ಕಲಿಯುವಂತಹ ಒಂದು ಮನಸ್ಥಿತಿ ನನಗಿದೆ. ಮತ್ತು ಅವ್ರು ಎರಡು ವಾರದಲ್ಲಿ ಚೇಂಜ್ ಮಾಡೋದು, ಮೂರು ವಾರದಲ್ಲಿ ಹಿಂಗೆಲ್ಲ ಜನ ಮಾತಾಡ್ತಿರ್ತಾರೆ. ಮುಂದಕ್ಕೆ ಹೋಗೋಣ, ಪಾರ್ಟಿ ನಂದು, ಹಾದಿ ಬೀದಿಯಲ್ಲಿ ಮಾತಾಡುವಂತಹ ಪಕ್ಷ ನಂದಲ್ಲ. ಇಡೀ ವಿಶ್ವಕ್ಕೆ ನಂಬರ್ ಒನ್ ಪಕ್ಷ ನಂದು. ಅಷ್ಟು ದೊಡ್ಡ ಪಕ್ಷ, ಅಷ್ಟು ದೇಶಬದ್ಧತೆ ಇರುವಂಥ ಪಕ್ಷ. ಹಾದಿ ಬೀದಿಯಲ್ಲಿ ನಾನಂತೂ ನನ್ನ ಪಕ್ಷದ ಬಗ್ಗೆ ಏನಂದ್ರೆ ಅದು ಮಾತಾಡೋಕ್ಕೆ
ಸರ್, ರಾಜ್ಯಾಧ್ಯಕ್ಷ ಬದಲಾವಣೆ ಕೂಗಿದ್ದೀರಾ, ಬದಲಾವಣೆ ಆಗುತ್ತೆ ಸರ್.
ಸರ್ ನೋಡಿ, ಈಗ ನಾನು ಆಗಲೇ ಹೇಳ್ದಂಗೆ ನನಗೆ ಏನೇ ಪಕ್ಷದಲ್ಲಿ ಏನೇ ಒಂದು ಚಟುವಟಿಕೆಗಳಾಗಲಿ, ಏನೇ ಪ್ರಕ್ರಿಯೆಗಳಾಗಲಿ, ಯಾವುದೇ ನೇಮಕಾತಿಗಳಾಗಲಿ, ಅದ್ರ ಹಿಂದೆ ತುಂಬ ದೊಡ್ಡದಾದಂತಹ ಒಂದು ಪ್ರಕ್ರಿಯೆ ಇರ್ತದೆ. ಆ ಪ್ರೋಸೆಸ್ ಮುಖಾಂತರ ಮಾತ್ರ ಆಗ್ತದೆ. ಈಗ ದೊಡ್ಡ ದೊಡ್ಡ ಹಿರಿಯರು ಇಡೀ ರಾಜ್ ರಾಷ್ಟ್ರದಲ್ಲಿ ಈ ಬದಲಾವಣೆಯ ಪರ್ವ ನಡೀತಾ ಇದೆ. ಬದಲಾವಣೆ ಆಗುತ್ತಾ ಅಥವಾ ನನ್ನ ರಾಜ್ಯಾಧ್ಯಕ್ಷರಾದಂತಹ ಈಗಿನ ನನ್ನ ಹಿರಿಯರು, ನನ್ನ ಅಣ್ಣನೂ ಆದಂತಹ ವಿಜೇಂದ್ರಣ್ಣನವರೇ ಮುಂದುವರಿತಾರ, ಅದ್ರ ಬಗ್ಗೆ ನನಗೆ ಯಾವುದೇ ಮಾಹಿತಿ ಇಲ್ಲ. ಪಕ್ಷ ಏನು ಹೇಳುತ್ತೆ ಅದನ್ನು ನಾನು, ವಿಜಯೇಂದ್ರಣ್ಣವರು, ಸುಧಾಕರ್ ಅಣ್ಣವರು ಪ್ರತಿಯೊಬ್ಬರು ಫಾಲೋ ಮಾಡುವಂತಹ ಗಟ್ಟಿ ಮನಸ್ಸಿರುವಂಥವ್ರು ಮತ್ತು ಪಕ್ಷಕ್ಕೆ ಬದ್ಧತೆ ಇರೋರು.
ಪಿ ಎಲ್ ಡಿ ಬ್ಯಾಂಕ್ ವಿಚಾರದಲ್ಲಿ ನಿಮ್ಮ ಆ, ಗೆಲುವಿನ ತಂತ್ರಗಾರಿಕೆ ಹೇಗಿದೆ?
ನೋಡಿ ಸರ್, ಈಗ ಪಿ ಎಲ್ ಡಿ ಬ್ಯಾಂಕ್ ವಿಚಾರಕ್ಕೆ ಬಂದರೆ ನಾನು ಈಗ ತಾನೇ ಜಿಲ್ಲಾಧ್ಯಕ್ಷ ಪದವಿಗೆ ಬಂದಾಗಿಂದ ನನ್ನ ಹಿರಿಯರಾದ ನನ್ನ ಸಂಸದರಾದ ಸುಧಾಕರ್ ಅವರು ಏನು ಡಿಸಿಷನ್ ತಗೊಂತಾರೆ, ಆ ಡಿಸಿಷನ್ನು, ಆ ನಿರ್ಧಾರದ ಜೊತೆ ನಾವೆಲ್ಲ ನಿಂತಿದ್ದೀವಿ. ಅವರು ಯಾರನ್ನ ನನ್ನ ಪಕ್ಷದ ಮತ್ತು ನಮ್ಮ ಅಲಯನ್ಸ್ ಪಕ್ಷ ಜೆ ಡಿ ಎಸ್ನ ಪರವಾಗಿ ಯಾರನ್ನ ಕ್ಯಾಂಡಿಡೇಟ್ ಅಂತ ಅವರು ಘೋಷಣೆ ಮಾಡಿದ್ದಾರೆ, ಅವ್ರ ಪರವಾಗಿ ಅವಿರತವಾಗಿ ಹನ್ನೆರಡು ಹದಿಮೂರನೇ ತಾರೀಕುವರೆಗೂ ಕೆಲಸ ಮಾಡ್ತೀವಿ. ಅಷ್ಟೂ ಜನನ್ನ ಕೆಲಸ ಗೆಲ್ಲಿಸ್ಕೊಂಬರೋದಕ್ಕೆ ನಮ್ಮ ನಾಯಕರಾದ ಸುಧಾಕರ್ ಅವ್ರ ಜೊತೆ ನಾವು ಇರ್ತೀವಿ.
ಸರ್, ಒಟ್ಟಾರೆಯಾಗಿ ಏನು ಊಟ ಬಡಿಸ್ತಾ ಇದ್ದಾರೆ ಮತ್ತು ರಾಜಕೀಯ ಕಲಿಸೋದು ಬೇಡ, ಮಕ್ಕಳಿಗೆ ಊಟ ಕೊಡೋಣ, ಬಡ ಮಕ್ಕಳಿಗೆ ಆಸೆ
ಡೆಫಿನೆಟ್ ಆಗಿ ನಾನು ನಾನು ಮೊನ್ನೆ ಕೂಡ ಹೇಳಿದೆ, ಯಾರಾದರೂ ಹಿರಿಯರಿದ್ದು ಬುದ್ಧಿವಂತರಿದ್ದರೆ ಎಲ್ಲರಿಂದನೂ ಕೆಲಸ ಕಲಿಯುವಂತಹ ಒಂದು ಮನಸ್ಥಿತಿ ನನಗಿದೆ. ಮತ್ತು ಅವ್ರು ಎರಡು ವಾರದಲ್ಲಿ ಚೇಂಜ್ ಮಾಡೋದು, ಮೂರು ವಾರದಲ್ಲಿ ಹಿಂಗೆಲ್ಲ ಜನ ಮಾತಾಡ್ತಿರ್ತಾರೆ. ಮುಂದಕ್ಕೆ ಹೋಗೋಣ, ಪಾರ್ಟಿ ನಂದು, ಹಾದಿ ಬೀದಿಯಲ್ಲಿ ಮಾತಾಡುವಂತಹ ಪಕ್ಷ ನಂದಲ್ಲ. ಇಡೀ ವಿಶ್ವಕ್ಕೆ ನಂಬರ್ ಒನ್ ಪಕ್ಷ ನಂದು. ಅಷ್ಟು ದೊಡ್ಡ ಪಕ್ಷ, ಅಷ್ಟು ದೇಶಬದ್ಧತೆ ಇರುವಂಥ ಪಕ್ಷ. ಹಾದಿ ಬೀದಿಯಲ್ಲಿ ನಾನಂತೂ ನನ್ನ ಪಕ್ಷದ ಬಗ್ಗೆ ಏನು ಮಾತಾಡೋಕ್ಕೆ ಹೋಗಲ್ಲ.
ಸರ್, ರಾಜ್ಯಾಧ್ಯಕ್ಷ ಬದಲಾವಣೆ ಕೂಗೆದ್ದಿದೆ, ಬದಲಾವಣೆ ಆಗುತ್ತೆ ಸರ್.
ಸರ್ ನೋಡಿ, ಈಗ ನಾನು ಆಗಲೇ ಹೇಳ್ದಂಗೆ ನನಗೆ ಏನೇ ಪಕ್ಷದಲ್ಲಿ ಏನೇ ಒಂದು ಚಟುವಟಿಕೆಗಳಾಗಲಿ, ಏನೇ ಪ್ರಕ್ರಿಯೆಗಳಾಗಲಿ, ಯಾವುದೇ ನೇಮಕಾತಿಗಳಾಗಲಿ, ಅದ್ರ ಹಿಂದೆ ತುಂಬ ದೊಡ್ಡದಾದಂತಹ ಒಂದು ಪ್ರಕ್ರಿಯೆ ಇರ್ತದೆ. ಆ ಪ್ರೋಸೆಸ್ ಮುಖಾಂತರ ಮಾತ್ರ ಆಗ್ತದೆ. ಈಗ ದೊಡ್ಡ ದೊಡ್ಡ ಹಿರಿಯರು ಇಡೀ ರಾಜ್ ರಾಷ್ಟ್ರದಲ್ಲಿ ಈ ಬದಲಾವಣೆಯ ಪರ್ವ ನಡೀತಾ ಇದೆ. ಬದಲಾವಣೆ ಆಗುತ್ತಾ ಅಥವಾ ನನ್ನ ರಾಜ್ಯಾಧ್ಯಕ್ಷರಾದಂತಹ ಈಗಿನ ನನ್ನ ಹಿರಿಯರು, ನನ್ನ ಅಣ್ಣನೂ ಆದಂತಹ ವಿಜೇಂದ್ರಣ್ಣನವರೇ ಮುಂದುವರಿತಾರ, ಅದ್ರ ಬಗ್ಗೆ ನನಗೆ ಯಾವುದೇ ಮಾಹಿತಿ ಇಲ್ಲ. ಪಕ್ಷ ಏನು ಹೇಳುತ್ತೆ ಅದನ್ನು ನಾನು, ವಿಜಯೇಂದ್ರಣ್ಣವರು, ಸುಧಾಕರ್ ಅಣ್ಣವರು ಪ್ರತಿಯೊಬ್ಬರು ಫಾಲೋ ಮಾಡುವಂತಹ ಗಟ್ಟಿ ಮನಸ್ಸಿರುವಂಥವ್ರು ಮತ್ತು ಪಕ್ಷಕ್ಕೆ ಬದ್ಧತೆ ಇರೋರು.
ಪಿ ಎಲ್ ಡಿ ಬ್ಯಾಂಕ್ ವಿಚಾರದಲ್ಲಿ ನಿಮ್ಮ ಆ, ಗೆಲುವಿನ ತಂತ್ರಗಾರಿಕೆ ಹೇಗಿದೆ?
ನೋಡಿ ಸರ್, ಈಗ ಪಿ ಎಲ್ ಡಿ ಬ್ಯಾಂಕ್ ವಿಚಾರಕ್ಕೆ ಬಂದರೆ ನಾನು ಈಗ ತಾನೇ ಜಿಲ್ಲಾಧ್ಯಕ್ಷ ಪದವಿಗೆ ಬಂದಾಗಿಂದ ನನ್ನ ಹಿರಿಯರಾದ ನನ್ನ ಸಂಸದರಾದ ಸುಧಾಕರ್ ಅವರು ಏನು ಡಿಸಿಷನ್ ತಗೊಂತಾರೆ, ಆ ಡಿಸಿಷನ್ನು, ಆ ನಿರ್ಧಾರದ ಜೊತೆ ನಾವೆಲ್ಲ ನಿಂತಿದ್ದೀವಿ. ಅವರು ಯಾರನ್ನ ನನ್ನ ಪಕ್ಷದ ಮತ್ತು ನಮ್ಮ ಅಲಯನ್ಸ್ ಪಕ್ಷ ಜೆ ಡಿ ಎಸ್ನ ಪರವಾಗಿ ಯಾರನ್ನ ಕ್ಯಾಂಡಿಡೇಟ್ ಅಂತ ಅವರು ಘೋಷಣೆ ಮಾಡಿದ್ದಾರೆ, ಅವ್ರ ಪರವಾಗಿ ಅವಿರತವಾಗಿ ಹನ್ನೆರಡು ಹದಿಮೂರನೇ ತಾರೀಕುವರೆಗೂ ಕೆಲಸ ಮಾಡ್ತೀವಿ. ಅಷ್ಟೂ ಜನನ್ನ ಕೆಲ್ಸ್ಕೊಂಡು ಗೆಲ್ಲಿಸ್ಕೊಂಬರೋದಕ್ಕೆ ನಮ್ಮ ನಾಯಕರಾದ ಸುಧಾಕರ್ ಅವ್ರ ಜೊತೆ ನಾವು ನಿಂತಿದ್ದೀವಿ.
ಸರ್, ಊಟ ಬಡಿಸ್ತಾರೆ, ಇದಕ್ಕೆ ರಾಜಕೀಯ ಕಲ್ಸೋದು ಬೇಡ, ಮಕ್ಕಳಿಗೆ ಊಟ ಕೊಡೋಣ, ಬಡ ಮಕ್ಕಳಿಗೆ. ಆಸೆ
ಡೆಫಿನೆಟ್ ಆಗಿ ನಾನು ಹೆಣ್ಣು ಮಕ್ಕಳಿಗೆ ನಾವೆಲ್ಲರೂ ಸೇರಿ ಒಂದು ಉತ್ತಮವಾದಂಥ ಒಂದು ವಾತಾವರಣದಲ್ಲಿ ಊಟ ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ಒಂದು ಆರೋಗ್ಯಯುತವಾದಂಥ ಒಂದು ಊಟವನ್ನು ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ. ನೀವು ದಯವಿಟ್ಟು ಪರ್ಮಿಷನ್ ಕೊಡಿ, ಒಳಗಡೆ ಊಟ ಕೊಡೋದಕ್ಕೆ, ಒಳಗಡೆ ಊಟ ರೆಡಿ ಮಾಡೋದಕ್ಕೆಲ್ಲ ಜಾಗ ಎಲ್ಲ ಇದೆ. ಅದಕ್ಕೆ ಏನೇನು ಬೇಕೋ ವ್ಯವಸ್ಥೆಗಳನ್ನು ನಾವು ಮಾಡ್ಕೊಂಡಿದ್ವಿ. ದಯವಿಟ್ಟು ಒಳಗಡೆ ಊಟ ಕೊಡೋದಕ್ಕೆ ನಮ್ಗೆ ಅವಕಾಶ ಮಾಡಿಕೊಡಿ ಅಂತ ನಾನು ವಿನಯಪೂರ್ವಕವಾಗಿ ತಮ್ಮನ್ನ ಕೇಳ್ತೀನಿ.
ಈ ಮೂಲಕ ಅವ್ರನ್ನ ಭೇಟಿ ಮಾಡಿ ನೀವು ಸ್ವಯಂ ಪ್ರೇರಿತವಾಗಿ ಏನಾದರೂ ಕೇಳಿದ್ದೀರಾ ಸರ್?
ಇಲ್ಲ, ಈಗಾಗಲೇ ನಾವು ಅದನ್ನ ಏನು ಮಾಡಬೇಕು, ಅದು ಹೆಲ್ತ್ ಸಾರಿ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ಬೆಂಗಳೂರಲ್ಲಿ ನಮಗೆ ಅಪ್ಲಿಕೇಶನ್ ಕೊಡೋಕ್ಕೆ ಹೇಳಿದ್ರು, ಅದನ್ನ ಕೊಟ್ಟು ಆಯಿತು. ಅದು ಪ್ರೋಸೆಸ್ ಸಹ ಆಗಿದೆ ಅಂತ ಕೇಳ್ಪಟ್ವಿ. ಬಟ್ ಅದು ಎಲ್ಲಿಗೆ ಬಂತಿದೆ, ನಮ್ಮ ಕಡೆಯಿಂದ ಏನಾದರೂ ಕಾಂಪ್ಲಯನ್ಸಸ್ ಮಾಡಬೇಕಾ, ಏನಾದರೂ ಹೇಳಿದ್ರೆ ಅದನ್ನ ನಡ್ಕೊಂತೀವಿ ನಾವು. ನಮ್ಗೇನು ಅಪ್ಡೇಟ್ಸ್ ಇಲ್ಲ. ಮತ್ತೆ ಎಲ್ಲದಕ್ಕಿಂತ ಹೆಚ್ಚಾಗಿ ಇದು ತುಂಬ ಎಸೆನ್ಷಿಯಲ್, ತುಂಬ ಬೇಕಾಗಿರುವಂಥ ಕೆಲಸ. ಎಲ್ಲದನ್ನು ಬದಿಗೊಟ್ಟು ಮಕ್ಕಳು ಒಳಗಡೆ ನೆಮ್ಮದಿಯಾಗಿ ಊಟ ಮಾಡಿ ಮಾಡುವಂತಹ ವ್ಯವಸ್ಥೆಯನ್ನ ನಮ್ಮ ಸರ್ಕಾರದ ನಾಯಕರು ಏನಿದ್ದಾರೆ, ಜನಪ್ರತಿನಿಧಿಗಳು ಮಾಡಿಕೊಡ್ಬೇಕು, ಮಾನವೀಯತೆ ಮೆರಿಬೇಕು ಅಂತ ಹೇಳ್ಬಿಟ್ಟು ಈ ಮುಖಾಂತರ ಕೇಳ್ತೀನಿ.
ಸರ್, ನೂತನವಾಗಿ ಏನು ಬಿಜೆಪಿ ಜಿಲ್ಲಾಧ್ಯಕ್ಷರಾಗಿದ್ದರು, ಮುಂದಿನ ಬರುವಂಥ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತಿ ಚುನಾವಣೆಗಳಿಗೆ ಪಕ್ಷವನ್ನು ಯಾವ ರೀತಿ ಸಂಘಟನೆ ಮಾಡಿ ಚುನಾವಣೆಯ ಒಂದು ಗೆಲುವಿನ ತಂತ್ರಗಳನ್ನ ಬಳಸ್ತಾ ಇದ್ದಾರೆ?
ಸರ್, ಈಗಾಗಲೇ ನಾವು ಬೇರೆ ಮಟ್ಟದಲ್ಲಿ ಕೆಲಸ ಮಾಡುವಂಥ ವಿವಿಧ ರೂಪುರೇಷೆಗಳನ್ನು ನಾವು ಮಾಡ್ಕೊಂಡಿದ್ವಿ. ನನ್ನ ಈಗೇನು ಕಮಿಟಿ ಇದೆ, ಬಿ ಜೆ ಪಿ ಕಮಿಟಿ ಇಡೀ ಜಿಲ್ಲೆಯಲ್ಲಿ ಆಕ್ಟಿವ್ ಇದೆ. ಸುಮಾರು ತೊಂಬತ್ತು ಪರ್ಸೆಂಟ್ ಅಷ್ಟು ಪದಾಧಿಕಾರಿಗಳು ಈಗಾಗಲೇ ನೇಮಕಗೊಂಡಿದ್ದಾರೆ. ಒಂದಷ್ಟು ಸಣ್ಣ ಬದಲಾವಣೆಗಳಾಗ್ಬೋದು ಬಿಟ್ಟರೆ ಮಿಕ್ಕಿದ ಉಳಿದ ಎಲ್ಲ ಪದಾಧಿಕಾರಿಗಳು ಹಂಗೆ ಮುಂದುವರಿಯುವಂತಹ ಸಾಧ್ಯತೆ ಹೆಚ್ಚಿದೆ. ಮತ್ತೆ ಯಾರು ಪದಾಧಿಕಾರಿಗಳು ಇರಲಿ ಇಲ್ದಿರೋ ಹೋಗ್ಲಿ, ನನ್ನ ಬಿ ಜೆ ಪಿ ಪಕ್ಷ ಕೇಡರ್ ಬೇಸ್ಡ್ ಪಾರ್ಟಿ ನಮ್ಮದು. ಸೊ ಪ್ರತಿಯೊಬ್ಬರು ಸಹ ಯಾವುದೇ ಪದವಿ ಇರಲಿ ಇಲ್ದಿರೋ ಹೋಗ್ಲಿ ಕೆಲಸ ಮಾಡುವಂತಹ ಮನಸ್ಥೈರ್ಯ, ಮನಸ್ ಸ್ಥಿತಿ ಇರುವಂಥವ್ರು. ನಾವೀಗಾಗಲೇ ಪ್ರತಿ ಬೂತ್ ಮಟ್ಟದಲ್ಲಿ ಕೆಲಸ ಮಾಡೋದಕ್ಕೆ ಏನೇನು ಬೇಕೋ ರೂಪುರೇಷೆಗಳನ್ನೆಲ್ಲ ಮಾಡ್ಕೊಳ್ತಾ ಇದೀವಿ, ಅದರಂತೆ ಕೆಲಸ ಮಾಡ್ತೀವಿ. ಜೆಡ್ ಪಿ ಮತ್ತು ಟಿ ಪಿ ಎಸ್ ಮಾತ್ರ ಅಲ್ಲ, ಮುಂದಿನ ಎಲ್ಲ ಚುನಾವಣೆಗಳಲ್ಲೂ ಬಿಜೆಪಿ ಪಕ್ಷ ಮುಂದೆ ಇರೋ ಥರ
ಸರ್, ಶಿಡ್ಲಘಟ್ಟ ಕ್ಷೇತ್ರದ ಮಾಜಿ ಶಾಸಕರಾದಂಥ ನಿರ್ವಾಹಕರ ಮೊಮ್ಮಗ ಸಂದೀಪ್ ರೆಡ್ಡಿ ಅವರು ಎರಡೇ ವಾರದಲ್ಲಿ ನೂತನ ಜಿಲ್ಲಾಧ್ಯಕ್ಷರು ಬದಲಾವಣೆ ಆಗ್ತಾರೆ, ಮತ್ತೆ ನಮ್ಮ ಹೆಸರನ್ನ ದುರ್ಬಳಕೆ ಮಾಡ್ಕೋತಿದ್ದಾರೆ ಅಂತ ನಿನ್ನೆ ಗಂಭೀರ ಆರೋಪ ಮಾಡಿದ್ರು ಸರ್ ಇದರಲ್ಲಿ ಪ್ರೆಸ್ ಮೀಟ್ ಅಲ್ಲಿ.
ಸರ್, ರಾಜ್ಯದಲ್ಲಿ
ಪಾಪ ನಂಗೆ ಅವ್ರು ಯಾರು ಅಂತ ಗೊತ್ತಿಲ್ಲ.
ಅವ್ರ ಬಗ್ಗೆ ನನಗೆ ನಿಜಕ್ಕೂ ಒಂದು ಸಿಂಪತಿ ಇದೆ. ಯಾಕಂತಂದರೆ ಅವರು ನಮ್ಮ ಪಕ್ಷದವರು ಅಲ್ಲ. ನಾನು ಆಮೇಲೆ ವಿಚಾರ ಮಾಡಿದೆ, ಯಾರು ಏನೋ ದೊಡ್ಡವರು ಇರ್ಬೋದು ಅಂತ. ಅವ್ರು ಎಷ್ಟು ದೊಡ್ಡವರು ಏನು ಅಂತ ಗೊತ್ತಿಲ್ಲ, ಬಟ್ ನನ್ನ ಪಾರ್ಟಿನಲ್ಲಿಂತಹ ಏನು ನಮ್ಮ ಉಸ್ತುವಾರಿ ಸಚಿವರಾದಂತಹ ಡಾಕ್ಟರ್ ಎಂ ಸಿ ಸುಧಾಕರ್ ಅಣ್ಣನವರೇ, ನನ್ನ ಸ್ನೇಹಿತರು, ನನ್ನ ಸಹೋದರ ಸಮಾನರು ಆದಂತಹ ನನ್ನ ಕ್ಷೇತ್ರದ ಶಾಸಕರು ಆದಂತಹ ಪ್ರದೀಪ್ ಈಶ್ವರ್ ಅವರೇ, ಈಗಾಗಲೇ ಇಷ್ಟು ದಿವಸದಿಂದ ಮಕ್ಕಳು ಏನು ಊಟ ಮಾಡ್ತಿದ್ದಾರೆ, ಅದಕ್ಕೆ ತಮ್ಮದು ಸಹಕಾರ ಸಹ. ಅದಾದ್ಮೇಲೆ ಏನೇ ಆಗಿರ್ಬೋದು, ಮೊದಲಲ್ಲಿ ಆ ಒಂದು ಗಲಿಬಿಲಿ ಆಗಿರ್ಬೋದು ಅಥವಾ ಒಂದು ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರ್ಬೋದು, what ever ಏನಾಯಿತು ಅದೆಲ್ಲ ಆಗಿದ್ದಾದ್ಮೇಲೆ ಮಕ್ಕಳು ಊಟ ಮಾಡೋದಕ್ಕೆ ತಾವು ಸಹ ಎಲ್ಲರೂ ಸಹ ಇದನ್ನ ನಿಜಕ್ಕೂ ಖುಷಿಯಿಂದ ಸ್ವಾಗತಿಸಿದ್ದೀರಾ. ನನಗೂ ಪರ್ಸ್ನಲ್ ಆಗಿ ಸಿಕ್ಕಿದಾಗ ತಾವು ಇದನ್ನ ಅಭಿನಂದಿಸಿದ್ದೀರಾ. ಏನಾಯಿತು ಏನಿಲ್ಲ ಅನ್ನೋದಕ್ಕಿಂತ ಈಗ ನಾನು ನಿಮ್ಮನ್ನ ಕೇಳ್ಕೊತಾ ಇರೋದು, ಸರ್ಕಾರ ತಾವು ಈಗ ನೋಡಿ, ಈಗ ಆಲ್ರೆಡಿ ನಾವು ಈಗ ಪರ್ಮಿಷನ್ಗೋಸ್ಕರ ಒಂದು ಅಪ್ಲಿಕೇಶನ್ ಅಂತ ಕೊಟ್ಟಿದ್ವಿ. ಅದ್ರದ್ದು ಪ್ರೋಸೆಸ್ ಏನೇನಾಗಿದೆ ಇನ್ನೊಂದು ಅಂತ ನಮ್ಗೇನು ಒಂದು ಅಪ್ಡೇಟ್ಸ್ ಇಲ್ಲ. ದಯವಿಟ್ಟು ಮಕ್ಕಳು ನೋಡಿ, ಇಲ್ಲಿ ಬಿಸಿಲಲ್ಲಿ ನಿಂತ್ಕೊಂಡು, ಸುಡು ಬಿಸಿಲು, ಇಷ್ಟು ದಿವಸ ಏನೋ ಚಳಿಗಾಲ ಇತ್ತು, ಮುಗಿದೋಯ್ತು. ಈಗ ಸಮ್ಮರ್ ಸ್ಟಾರ್ಟ್ ಆಗಿದೆ. ಈಗಾಗಲೇ ಎಲ್ಲರಿಗೂ ಗೊತ್ತಿರೋ ಹಂಗೆ ಒಂದು ವಾರದಿಂದ ಬಿಸಿಲಿನ ತಾಪ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ಬಿಟ್ಟಿದೆ. ದಯವಿಟ್ಟು ಎಲ್ಲರೂ ಸೇರಿ ಇದಕ್ಕೊಂದು ಪರ್ಮಿಷನ್ ಕೊಡುವಂತಹ ವ್ಯವಸ್ಥೆಯನ್ನ ನನ್ನ ಏನು ನಮ್ಮ ಉಸ್ತುವಾರಿ ಸಚಿವರಾದಂತಹ ಡಾಕ್ಟರ್ ಎಂ ಸಿ ಸುಧಾಕರ್ ಅಣ್ಣನವರೇ, ನನ್ನ ಸ್ನೇಹಿತರು, ನನ್ನ ಸಹೋದರ ಸಮಾನರು ಆದಂತಹ ನನ್ನ ಕ್ಷೇತ್ರದ ಶಾಸಕರು ಆದಂತಹ ಪ್ರದೀಪ್ ಈಶ್ವರ್ ಅವರೇ, ಈಗಾಗಲೇ ಇಷ್ಟು ದಿವಸದಿಂದ ಮಕ್ಕಳು ಏನು ಊಟ ಮಾಡ್ತಿದ್ದಾರೆ, ಅದಕ್ಕೆ ತಮ್ಮದು ಸಹಕಾರ ಸಹ. ಅದಾದ್ಮೇಲೆ ಏನೇ ಆಗಿರ್ಬೋದು, ಮೊದಲಲ್ಲಿ ಆ ಒಂದು ಗಲಿಬಿಲಿ ಆಗಿರ್ಬೋದು ಅಥವಾ ಒಂದು ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರ್ಬೋದು, what ever ಏನಾಯಿತು ಅದೆಲ್ಲ ಆಗಿದ್ದಾದ್ಮೇಲೆ ಮಕ್ಕಳು ಊಟ ಮಾಡೋದಕ್ಕೆ ತಾವು ಸಹ ಎಲ್ಲರೂ ಸಹ ಇದನ್ನ ನಿಜಕ್ಕೂ ಖುಷಿಯಿಂದ ಸ್ವಾಗತಿಸಿದ್ದೀರಾ. ನನಗೂ ಪರ್ಸ್ನಲ್ ಆಗಿ ಸಿಕ್ಕಿದಾಗ ತಾವು ಇದನ್ನ ಅಭಿನಂದಿಸಿದ್ದೀರಾ. ಏನಾಯಿತು ಏನಿಲ್ಲ ಅನ್ನೋದಕ್ಕಿಂತ ಈಗ ನಾನು ನಿಮ್ಮನ್ನ ಕೇಳ್ಕೊತಾ ಇರೋದು, ಸರ್ಕಾರ ತಾವು ಈಗ ನೋಡಿ, ಈಗ ಆಲ್ರೆಡಿ ನಾವು ಈಗ ಪರ್ಮಿಷನ್ಗೋಸ್ಕರ ಒಂದು ಅಪ್ಲಿಕೇಶನ್ ಅಂತ ಕೊಟ್ಟಿದ್ವಿ. ಅದ್ರದ್ದು ಪ್ರೋಸೆಸ್ ಏನೇನಾಗಿದೆ ಇನ್ನೊಂದು ಅಂತ ನಮ್ಗೇನು ಒಂದು ಅಪ್ಡೇಟ್ಸ್ ಇಲ್ಲ. ದಯವಿಟ್ಟು ಮಕ್ಕಳು ನೋಡಿ, ಇಲ್ಲಿ ಬಿಸಿಲಲ್ಲಿ ನಿಂತ್ಕೊಂಡು, ಸುಡು ಬಿಸಿಲು, ಇಷ್ಟು ದಿವಸ ಏನೋ ಚಳಿಗಾಲ ಇತ್ತು, ಮುಗಿದೋಯ್ತು. ಈಗ ಸಮ್ಮರ್ ಸ್ಟಾರ್ಟ್ ಆಗಿದೆ. ಈಗಾಗಲೇ ಎಲ್ಲರಿಗೂ ಗೊತ್ತಿರೋ ಹಂಗೆ ಒಂದು ವಾರದಿಂದ ಬಿಸಿಲಿನ ತಾಪ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ಬಿಟ್ಟಿದೆ. ದಯವಿಟ್ಟು ಎಲ್ಲರೂ ಸೇರಿ ಇದಕ್ಕೊಂದು ಪರ್ಮಿಷನ್ ಕೊಡುವಂತಹ ವ್ಯವಸ್ಥೆಯನ್ನ ನನ್ನ.